29.8.2025ರ ಸಚೇತನ ಕಾರ್ಯಕ್ರಮವನ್ನು 7ನೇ ತರಗತಿ ವಿದ್ಯಾರ್ಥಿನಿ ನಡೆಸಿಕೊಡುತ್ತಿದ್ದಾರೆ.
ವಾಲಿಬಾಲ್ ಒಂದು ಸಮೂಹ ಆಟ. ಇದನ್ನು ಅಮೆರಿಕಾದ ವಿಲಿಯಂ ಜೆ ಮಾರ್ಗನ್ 1895ರಲ್ಲಿ ಕಂಡುಹಿಡಿದರು. ಒಂದು ತಂಡದಲ್ಲಿ ಆರು ಆಟಗಾರರು ಇರುತ್ತಾರೆ. ವಾಲಿಬಾಲ್ ಆಟಕ್ಕೆ ಬಳಸುವ ನೆಟ್ ಅಥವಾ ಬಲೆಯ ಎತ್ತರ ಪುರುಷ ಮತ್ತು ಮಹಿಳೆಯರಿಗೆ ವ್ಯತ್ಯಾಸವಿರುತ್ತದೆ. ಚೆಂಡನ್ನು ಬಲೆಯ ಮೇಲೆ ಹಾಕಿ ಎದುರಾಳಿ ಮೈದಾನದಲ್ಲಿ ಬೀಳುವಂತೆ ಮಾಡುವುದು ಆಟದ ಮುಖ್ಯ ಉದ್ದೇಶವಾಗಿದೆ. ಭಾರತಕ್ಕೆ ವಾಲಿಬಾಲ್ 1910ರಲ್ಲಿ ಪರಿಚಯವಾಯಿತು. ಪ್ರಾರಂಭದಲ್ಲಿ ಈ ಆಟವನ್ನು ಮಿಂಟೋನೆಟ್ ಎಂದು ಕರೆಯಲಾಗುತ್ತಿತ್ತು. 1964ರಲ್ಲಿ ವಾಲಿಬಾಲ್ ಒಲಿಂಪಿಕ್ ಕ್ರೀಡೆಯಾಗಿ ಮಾನ್ಯತೆ ಪಡೆಯಿತು. ಸರ್ವ್, ಪಾಸ್, ನೆಟ್, ಸ್ಪೈಕ್ ಹಾಗೂ ಬ್ಲಾಕ್ ಆಟದಲ್ಲಿ ಬಳಸುವ ಕೌಶಲಗಳಾಗಿವೆ. ಇದು ವಾಲಿಬಾಲ್ನ ಕಿರು ಪರಿಚಯವಾಗಿದೆ. ಕೊನೆಯದಾಗಿ ಮಾಹಿತಿ ಒದಗಿಸಿದ ChatGPT ತಂತ್ರಜ್ಞಾನಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.